ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೊಟ್ಟಿ, ಚಪಾತಿ, ಅನ್ನ ಎಲ್ಲ ಬೇಜಾರಾದಾಗ ಬಾಯಿಗೆ ರುಚಿ ಬೇಕು ಅಂದಾಗ 4 ಕಟಕ್ ರೊಟ್ಟಿ ಇದ್ದರೆ ಸಾಕು ನೋಡ್ರಿ. ಖಡಕ್ ರೊಟ್ಟಿ ಸೂಪರ್ ಟೇಸ್ಟಿ ಆದಂಥ ಮಸ್ತ್ ಮಸ್ತ್ ರೊಟ್ಟಿ ಒಗ್ಗರಣೆ ಮಾಡಿ ತೋರಿಸ್ತೀನಿ. 4 ರೊಟ್ಟಿ ತೊಗೊಂಡೇನಿ ಇಲ್ಲಿ ಖಡಕ್ ರೊಟ್ಟಿನ. 2 ಪ್ಲೇಟ್ ಮಸ್ತ ರೆಡಿ ಆಗ್ತದೆ ನೋಡ್ರಿ ಖಡಕ್ ರೊಟ್ಟಿ ಒಗ್ಗರಣೆ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು ಒಂದು ಫ್ಯಾನಿಗೆ. ಎಣ್ಣೆ ಕಾಯಬೇಕು. ಸಾಸ್ವೆ ಜೀರಿಗೆ ಹಾಕಬೇಕು. ಸಾಸ್ವೆ ಜೀರಿಗೆ ಚಟ್ಗುಡ್ಲಿ.
ಏನು ಮಾಡ್ತಿ? ಎದ್ ಮಾಡ್ತಿ? ಹಾಂ, ಬಿಡು.
ಒಂದೆರಡು ಕಡ್ಡಿ ಕರಿಬೇವು ಹಾಕೋನು. ಒಳ್ಳೆಯ ಘಮ, ಆರೋಗ್ಯಕ್ಕೂ ಒಳ್ಳೆಯದು. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ. ಹಸಿ ಸ್ಮೆಲ್ ಹೋಗಬೇಕು, ಚೆಂದಾಗಿ ಬೇಯಬೇಕು, ಚೆಂದಾಗಿ ಬಾಡಿಸ್ಕೋಬೇಕು. ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟಪಡೋಂಥ ಒಂದು ರೆಸಿಪಿ ನೋಡ್ರಿ. ನಾವು ಆಗಾಗ ಮಾಡ್ತಿರ್ತೇವೆ. ಊಟಕ್ಕಾರು ಮಾಡಿರಿ, ಟಿಫನ್ಗಾರು ಮಾಡಿರಿ, ಟೀ ಜೊತೆಗೆ ಮಾಡಿರಿ. ಸೂಪರ್ ಟೇಸ್ಟಿ ಆದಂಥ ರೊಟ್ಟಿ ಒಗ್ಗರಣೆ ಇದು. ಉತ್ತರ ಕರ್ನಾಟಕದಾಗ ಫೇಮಸ್ ಇದು. ಯಾವಾಗಾದರೂ ಚಪಾತಿ ರೊಟ್ಟಿ ಬೇಜಾರಾದಾಗ ಈ ಥರ ಮಾಡೋದು ಜಾಸ್ತಿ ಉತ್ತರ ಕರ್ನಾಟಕದಾಗ. ಎಲ್ಲರೂ ಇಷ್ಟಪಡುವಂಥ ಒಂದು ರೆಸಿಪಿ ಇದು. ನೀವು ಒಂದು ಸಲ ಟ್ರೈ ಮಾಡಿರಿ. ರೊಟ್ಟಿ ಮಾತ್ರ ಖಡಕ್ಕಾಗೇ ಇರಬೇಕು.
ಹಲೋ,
ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಖಾರ ಪುಡಿ.
ಹಲೋ,
ಖಾರ ನಿಮ್ಗೆ ಹೆಚ್ಚು ಕಡಿಮೆ ಹಾಕೋರಿ.
ಹಲೋ.
ಅರ್ಶಿಣ ಪುಡಿ.
ಎಂ.ಆರ್. ಶ್ರೀನಿವಾಸ್ ಸ್ಟಾಪ್ ಅಲ್ಲಿ ಹೋಗಿ ಇಸ್ಕೋಬೇಕು. ಹಾಂ, ಹೇಳ, ಫೋನ್ ಮಾಡಿ ಅವ್ರಿಗೆ.
ಇದನ್ನು ಚೆಂದಾಗಿ ಬಾಡಿಸ್ಕೊಳೋಣ. ಇದಕ್ಕೆ ಹುಳಿ ಬೆಲ್ಲ ಅವಶ್ಯ ಬೇಕು. ಹುಣಸೆಹಣ್ಣಿನ ರಸ 1 ಟೇಬಲ್ ಸ್ಪೂನ್ 4 ರೊಟ್ಟಿಗೆ.
ಮ್ಯಾಗ ಹೋಗ್ಯಾನ.
ಹುಳಿ ಬೆಲ್ಲ ಹಾಕಲೇಬೇಕು ಇದಕ್ಕೆ. 1 ಟೇಬಲ್ ಸ್ಪೂನ್ ಹುಣಸೆ ರಸ ಹಾಕ್ತು. ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕೋಣ. ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಚೆಂದ ಮಿಕ್ಸ್ ಆಗಿಂದ ಸ್ವಲ್ಪ ಹುಳಿ ಕುದ್ದಿಂದ, ಹಸಿದ ಹಾಕಿರ್ತೀವಲ್ಲ, ಹುಳಿ ಕುದ್ದಿಂದ ಗ್ಯಾಸ್ ಆಫ್ ಮಾಡಿಬಿಡೋಣ. ಸಾಕಿನ ಗ್ಯಾಸ್ ಆಫ್ ಮಾಡೋಣ. ಆಫ್ ಮಾಡಿಂದ ಶೇಂಗಾ ಪುಡಿ ಹಾಕ್ತಾನಿಲ್ಲ. ಶೇಂಗಾ ಪುಡಿ ಹಾಕಲೇಬೇಕು, ರುಚಿ ಭಾಳ ಬರ್ತೈತಿ. 1 ಟೇಬಲ್ ಸ್ಪೂನ್ ಶೇಂಗಾ ಪೌಡ್ರ್, ಇದು ಹುರಿದು ಪೌಡ್ರ್ ಮಾಡಿದ್ದು. ಚೆಂದ ಮಿಕ್ಸ್ ಮಾಡಿ
ಹಂಗೆ ಬರೋಲ್ಲ ಅದ, ಕರೆಂಟ್ ಬಿಲ್ಲ ಬರ್ತದ.
ನೀರಿನ ಬಿಲ್ ಸಪ್ರೇಟ್. ನೀರಿನ ಬಿಲ್ ಮೂವರ್ದು ಸಮಾನ.
ಈಗ ರೆಡಿ ಆಯ್ತು ನೋಡ್ರಿ. ಒಗ್ಗರಣೆ ಸೈಡಿಗಿಟ್ಟು ರೊಟ್ಟಿ ಮುರಿದಿಟ್ಕೊಂಡೇನಿ. ಈಗ ಆಲ್ರೆಡಿ ರೊಟ್ಟಿ ಮುರಿದಿಟ್ಕೊಂಡೇನಿ. ಒಗ್ಗರಣೆ ಸೈಡಿಗಿಟ್ಟು ರೊಟ್ಟಿ ಮುರಿದಿಟ್ಕೊಂಡವೆಲ್ಲ ಅದಕ್ಕೊಂದು ಸ್ವಲ್ಪ ನೀರು ಚಿಮ್ಕಿಸ್ಬೇಕು. ತೋರಿಸ್ತೇನೆ ನೋಡ್ರಿ. 4 ರೊಟ್ಟಿ 2 ಪ್ಲೇಟ್ ಒಗ್ಗರಣೆ ಹಾಕತ್ತಿದ್ದು ಇಬ್ಬರಿಗೆ. ಈ ರೊಟ್ಟಿಗೆ ಸ್ವಲ್ಪ ನೀರು ಚಿಮ್ಕೊಡೇನು. ಒಂದು ಟೀ ಕುಡಿಯೋ ಲೋಟದಲ್ಲೇ ಒಂದು ಅರ್ಧ ಲೋಟ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ಚಿಮುಕ್ ಹೊಡೋದು, ಸ್ವಲ್ಪ ಮೆತ್ತಗೆ ಮಾಡಬೇಕು. ಪೂರ್ತಿ ಮುದ್ದೆ ಹಂಗಲ್ಲ, ಈ ಥರ ಬಿಡಿ ಬಿಡಿ ಆಗೇ ಇರಬೇಕು. ಸ್ವಲ್ಪ ನೀರು ಹೊಡೆದು ಇದು ಮೆತ್ತಗೆ ಮಾಡೋಣ. ಆ ನಂತರ ಇದನ್ನ ಒಗ್ಗರಣೆಗೆ ಹಾಕಿ ಕಲಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ನಮ್ಮ ರೊಟ್ಟಿ ಒಗ್ಗರಣೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯಿತು. ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತಾನೆ. ನೀವು ಟ್ರೈ ಮಾಡಿರಿ ಒಂದು ಸಲ, ಭಾಳ ರುಚಿ ಇರ್ತೈತಿ. ಒಂದು ಸಲ ರುಚಿ ನೋಡಿದ್ರೆ ಪದೇ ಪದೇ ಮಾಡ್ಕೋತೀರಿ ನೋಡ್ರಿ ನೀವು, ಅಷ್ಟೊಂದು ಟೇಸ್ಟಾಗಿರ್ತೈತಿ. 4 ಖಡಕ್ ರೊಟ್ಟಿ ಇದ್ರೆ ಟ್ರೈ ಮಾಡಿರಿ. ಈ ಕಡೆಗೆ 2 ರೊಟ್ಟಿದು ಒಂದು ಪ್ಲೇಟ್ ಮಾಡ್ಕೋರಿ. ಸೂಪರ್ ಟೇಸ್ಟಿ ಆದಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಒಗ್ಗರಣೆ ರೊಟ್ಟಿ ರೆಡಿ ಆಯಿತು. ನನ್ನ ವಿಡಿಯೋ ಯಾರ್ಯಾರು ನೋಡ್ತೀರಿ ಪ್ಲೀಸ್ ಲೈಕ್ ಆದರೆ ಲೈಕ್ ಕೊಡಿರಿ. ಆನಂತರ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.